Davanagere ಜಿಲ್ಲೆಯ ಚನ್ನಗಿರಿ ತಾಲೂಕಿನ ಪಾಂಡೋಮಟ್ಟಿಯಲ್ಲಿರುವ ವಿರಕ್ತ ಮಠದಲ್ಲಿ ಇಂದಿನಿಂದ ಮೂರು ದಿನಗಳ ಕಾಲ ಬಸವತತ್ವ ಸಮ್ಮೇಳನ ಹಮ್ಮಿಕೊಳ್ಳಲಾಗಿದೆ. ಮೊದಲನೇ ದಿನವಾದ ಇಂದು ಆರೋಗ್ಯ ಶಿಬಿರ ಹಮ್ಮಿಕೊಳ್ಳಲಾಗಿದ್ದು, bengaluru ಇನ ಸಪ್ತಗಿರಿ ಆಸ್ಪತ್ರೆಯ ವೈದ್ಯರು ಹಾಗೂ ಸಿಬ್ಬಂದಿ ಸಹಯೋಗದೊಂದಿಗೆ ಆರೋಗ್ಯ ತಪಾಸಣಾ ಶಿಬಿರ ನಡೆಯುತ್ತಿದೆ. ಗ್ರಾಮಸ್ಥರಿಗೆ ಉಚಿತ ಆರೋಗ್ಯ ತಪಾಸಣೆಯ ಜೊತೆಗೆ ಶಸ್ತ್ರಚಿಕಿತ್ಸೆ ಇದ್ದರೂ ಅದನ್ನು ಉಚಿತವಾಗಿ ಮಾಡುವ ವ್ಯವಸ್ಥೆ ಕಲ್ಪಿಸಲಾಗಿದೆ. ಜನವರಿ ಹದಿನೆಂಟರಂದು ಬೆಳಗ್ಗೆ ಎಂಟು ಗಂಟೆಗೆ ಮಠದ ಆವರಣದಲ್ಲಿ ಷಟ್ ಸ್ಥಳ ಧ್ವಜಾರೋಹಣ ನಡೆಯಲಿದ್ದು, ಬಳಿಕ ಇಷ್ಟಲಿಂಗ ಪೂಜೆ ನಡೆಯಲಿದೆ. ಬಳಿಕ ರೈತ ಸಂಗಮ, ಧರ್ಮ ಸಂಗಮ, ಶರಣ ಸಂಗಮ ಎಂಬ ವಿಚಾರಗೋಷ್ಠಿಗಳು ನಡೆಯಲಿದ್ದು, ಪ್ರಗತಿಪರ ರೈತರು, ವಿವಿಧ ಮಠಗಳ ಮಠಾಧೀಶರು ಹಾಗೂ ರಾಜಕಾರಣಿಗಳು ಈ ಗೋಷ್ಠಿಯಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಜನವರಿ ಹತ್ತೊಂಬತ್ತರಂದು ಬೆಳಗ್ಗೆ ಸಾಮೂಹಿಕ ಇಷ್ಟಲಿಂಗ ಪೂಜೆ ನಡೆಯಲಿದ್ದು, ಬಳಿಕ ಗುರುಗಳ ಭಾವಚಿತ್ರವನ್ನ ವಿವಿಧ ಕಲಾ ತಂಡಗಳೊಂದಿಗೆ ಗ್ರಾಮಾದ್ಯಂತ ಮೆರವಣಿಗೆ ನಡೆಯಲಿದೆ. ಬಳಿಕ ಗ್ರಾಮದ ಮಧ್ಯಭಾಗದಲ್ಲಿ ನಿರ್ಮಾಣ ಮಾಡಿರುವ ಬೃಹತ್ ವೇದಿಕೆಯಲ್ಲಿ ಬಸವತತ್ವ ಸಮ್ಮೇಳನ ನಡೆಯಲಿದ್ದು, ಮಾಜಿ ಸಿಎಂ ಯಡಿಯೂರಪ್ಪ ಕಾರ್ಯಕ್ರಮ ಉದ್ಘಾಟನೆ ಮಾಡಲಿದ್ದು, ವಿವಿಧ ಮಠಗಳ ಮಠಾಧೀಶರು ಬಸವತತ್ವ ಸಮ್ಮೇಳನದಲ್ಲಿ ಪಾಲ್ಗೊಳ್ಳಲಿದ್ದಾರೆ.
ಬಸವ ತತ್ವದ ಸಮ್ಮೇಳನದ ಹಿನ್ನೆಲೆಯಾಗಿ bengaluru ಇನ ಸಪ್ತಗಿರಿ ಆಸ್ಪತ್ರೆಯ ವತಿಯಿಂದ ಆರೋಗ್ಯ ತಪಾಸಣಾ ಶಿಬಿರ ಜೊತೆಗೆ ಉಚಿತವಾಗಿರುವಂಥ ಔಷಧಿಗಳನ್ನು ಕೊಡುವಂಥದ್ದು, ಹಾಗೆಯೇ ಉಚಿತವಾದಂಥ ಆಪರೇಷನ್ ಶಸ್ತ್ರಚಿಕಿತ್ಸೆಯನ್ನು ಕೂಡ ಮಾಡುವಂಥ ಒಂದು ಒಳ್ಳೆಯ ಕಾರ್ಯದಲ್ಲಿ ನಾವೆಲ್ಲರೂ ಕೂಡ ಭಾಗವಹಿಸಿದ್ದೀವಿ. ಇವತ್ತು ಮನುಷ್ಯನಿಗೆ ಬೇಕಾಗಿರೋದು ಆರೋಗ್ಯ ಮತ್ತು ನೆಮ್ಮದಿ. ಆರೋಗ್ಯದಿಂದ ಇರಬೇಕು ಅನ್ನೋದಾದರೆ ನಮ್ಮ ಆಹಾರ, ನಮ್ಮ ನಡವಳಿಕೆ, ನಮ್ಮ ನೀರಿನ ವ್ಯವಸ್ಥೆ, ನಮ್ಮ ಪರಿಸರ, ಗಾಳಿ ಎಲ್ಲವೂ ಕೂಡ ಬಹಳ ಮುಖ್ಯನೇ. ಏನಾದರೂ ನಾವು ಕೊಂಡ್ಕೊಳ್ಬೋದು, ದುಡ್ಡು ಕೊಟ್ಟರೆ ಎಲ್ಲದೂ ಸಿಗುತ್ತೆ, ಆರೋಗ್ಯ ಸಿಗಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಮೊದಲಿಂದಲೂ ಒಂದು ಮಾತೇನಿದೆ ಅಂದರೆ, ಆರೋಗ್ಯವೇ ಭಾಗ್ಯ. ಅಧಿಕಾರ ಹಣ ಭಾಗ್ಯ ಅಂದಿಲ್ಲ, ಐಶ್ವರ್ಯ ಅಂತಸ್ತು ಆಸ್ತಿ ಭಾಗ್ಯ ಅಲ್ಲ, ಆರೋಗ್ಯವೇ ಭಾಗ್ಯ. ಆರು ಯೋಗ್ಯವಾಗಿರ್ತಕ್ಕಂಥವು, ಆರು ಯೋಗ್ಯವಾಗಿರ್ತಕ್ಕಂಥವು ಯಾವುವು ಅಂದರೆ ಜ್ಞಾನೇಂದ್ರಿಯಗಳು. ಮನುಷ್ಯನಿಗೆ.